ಶಿರಾನಗರದ ಪ್ರವಾಸಿ ಮಂದಿರದಲ್ಲಿ ಶ್ರೀ ರಾಮಕೃಷ್ಣ ಸೇವಾಶ್ರಮ ಪಾವಗಡ ಹಾಗೂ ಶಿರಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಪಾನಂದಜಿ ಸ್ವಾಮೀಜಿ ಅವರಿಂದ ಪತ್ರಿಕಾ ವಿತರಕರಿಗೆ ಜರ್ಕಿನ್ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ನಾನು ಮೊನ್ನೆ ಶಂಭು ಹತ್ರನೂ ಮಾತಾಡ್ತಾ ಇದ್ದೆ. ಈಗ ಏನಾಗಿದೆ ಅಂದರೆ, ಈ ಪತ್ರಿಕಾ ವಿತರಕರಂದರೆ ಆ ಕ್ಯಾಟಗರಿಗೆ ಯಾರೂ ಮನಸ್ಸು ಕೊಡೋದೇ ಇಲ್ಲ ಅವ್ರಿಗೆ. ಯಾವ I think Yogesh G ಮತ್ತು ಪುರುಷೋತ್ತಮ್ ಜಿ ನೀವೆಲ್ಲ ಇದನ್ನು ನೋಡಿದ್ದೀರಾ ಅನಿಸುತ್ತೆ. ಸೆಕ್ಯೂರಿಟಿ ಇಲ್ಲ ಅವ್ರಿಗೆ. ನಿನ್ನ ಪೇಪರ್ ಅವ್ರ ಮನೆ ಒಳಗಡೆ ಹಾಕ್ತಿಲ್ವಂತೆ, ನಾಳೆಯಿಂದ ಬರಬೇಡ ಅಂತ ಹೇಳಿದ್ರೆ ಅವ್ನು ಯಾರನ್ನೂ ಕೇಳೋಕೆ ಹೋಗಲ್ಲ, ಹತ್ಕೊಂಡು ಮನೆಗೆ ಹೊಟ್ಟೋಗ್ತಾನೆ. ಮತ್ತು ಈ ಮಕ್ಕಳನ್ನ ಇವ್ರನ್ನ ನಾನು ನೋಡಿದ್ದೀನಿ ಹತ್ತಿರದಿಂದ, ಸೈಕಲ್ಗಳು ಕೊಡಿಸಿದ್ದೀನಿ ತುಂಬ ಜನಗಳಿಗೆ. ಮತ್ತು ಪರೀಕ್ಷೆಗೆ ಫೀಸ್ ಕಟ್ಟೋಕ್ಕೆ, ಪರೀಕ್ಷೆ ಫೀಸ್ ಕಟ್ಟೋಕ್ಕಿಲ್ಲ ಅಂತಾರೆ, ಪುಸ್ತಕ ತಗೊಳ್ಳಿಕ್ಕೆ ದುಡ್ಡಿಲ್ಲ ಅಂತಾರೆ. ನನಗನ್ಸುತ್ತೆ ಯೋಗೇಶ್ ಜಿ ಮತ್ತು ಪುರುಷೋತ್ತಮ್ ಜಿ ಈ ನ್ಯೂಸ್ ಪೇಪರ್ಗಳಿದ್ದಾರಲ್ಲ, ಕಂಪನಿಗಳಿದೆಯಲ್ಲ, ಲೈಕ್ ಎಕ್ಸಾಂಪಲ್ ಹೇಳ್ತೀನಿ, ಕಂಪನಿಗಳಿದೆ, ಸಂಪಾದಕರು ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್, ಸಂಯುಕ್ತ ಕರ್ನಾಟಕ, ವಿಜಯವಾಣಿ, ವಿಜಯ ಕರ್ನಾಟಕ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು. ಅವ್ರಿಗೆ ಈ ವೇದಿಕೆ ಮೂಲಕ, ಶಿರಾದ ವೇದಿಕೆ ಮೂಲಕ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ, ಆರ್ಡ್ರ್ ಮಾಡ್ತಿಲ್ಲ. ನೀವು ಒಂದಷ್ಟು ಹಣನ ಮುಡಿಪಾಗಿಡಿ ಈ ಮಕ್ಕಳಿಗೆ. ನೀವೆಂಥ ಸಂಪಾದಿಕೆ ಬರೆದಿದ್ರು, ಎಂಥ ಎಡಿಟೋರಿಯಲ್ ಬರೆದಿದ್ರು, ಎಂಥ ಸುದ್ದಿ ಇದ್ದರು, ಅದನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವಂಥ ಮಹತ್ ಕಾರ್ಯ ಈ ವಿತರಕರಿಗೆ ಸಲ್ಲುತ್ತೆ ಆ ಗೌರವ.
ನಮ್ಮ ಶಿರಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಶ್ರಯದಲ್ಲಿ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ ಪಾವಗಡದ ರಾಮಕೃಷ್ಣಾಶ್ರಮದ ಪರಮಪೂಜ್ಯರಾಗಿರ್ತಕ್ಕಂಥ ಸ್ವಾಮಿ ಜಪಾನಂದಜಿ ಮಹಾರಾಜ್ ಅವರ ದಿವ್ಯ ನೇತೃತ್ವ, ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಪೂಜ್ಯರು ಪತ್ರಿಕೆ ಮತ್ತು ಪತ್ರಕರ್ತರ ಪತ್ರಿಕಾ ವಿತರಕರ ಬಗ್ಗೆ ಬಹಳ ವರ್ಷಗಳಿಂದ ಬಹಳಷ್ಟು ಅವರ ಸಂಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂಥ ಪೂಜ್ಯರು ಯಾರು ಇದ್ದರೆ ಅವರು ಸ್ವಾಮಿ ಜಪಾನ್ಜಿ ಮಹಾರಾಜ್ ಒಬ್ಬರೇ. ಯಾಕೆಂದರೆ ಅನೇಕ ಮಠಮಾನ್ಯಗಳು ಇವತ್ತು ನಮ್ಮ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಇವೆ. ಆದರೆ ಪತ್ರಕರ್ತರ ಸಂಕಷ್ಟವನ್ನು ಯಾವ ಸ್ವಾಮೀಜಿ ಕೂಡ ಹತ್ರದಿಂದ ಗಮನಿಸಿ ಅವ್ರಿಗೆ ಏನ್ ನೆರವು ಕೊಡಬೇಕು ಅಂತ ಯಾವ ಸ್ವಾಮೀಜಿಗಳು ಕೂಡ ಇವತ್ತು ಕೂಡ ಮುಂದೆ ಬಂದಿಲ್ಲ.
ಇಟ್ಕೊಂಡು ಇಟ್ಕೊಳಕ್ಕಾಗಲಿಲ್ಲ. ಇನ್ನು ಮುಂದೆ ನಿರಂತರ ಸಂಪರ್ಕದಲ್ಲಿ ಇರ್ತೀವಿ ಸ್ವಾಮಿ ಬುದ್ಧಿಯವ್ರ ಜೊತೆ. ಮತ್ತೆ ರೋಗಿಗಳ ಜೊತೆ ತಾವೇ ಸ್ವತಃ ಆರೈಕೆ ಮಾಡ್ತಾರೆ ರೋಗಿಗಳು ಕೂಡ ಕೂಡ ಬುದ್ಧಿಯವರು. ಮತ್ತೆ ಈ ಕುಣಿಗಲ್ ತಾಲೂಕು ಮತ್ತೆ ತುರುವೇಕೆರೆ ತಾಲೂಕು, ತಿಪಟೂರು ತಾಲೂಕು, ಈ ಮೂರು ತಾಲೂಕಲ್ಲಿ ನೀವು ವಿತರಣೆ ಮಾಡೋದು ಬಾಕಿ ಇದೆ ಅಂತ ಹೇಳಿದ್ರು. ನಾನೇ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಜಿಲ್ಲಾ ಕೇಂದ್ರದಿಂದ, ದಯವಿಟ್ಟು ನಿಮ್ಮ ಮೂರು ತಾಲೂಕು ಕೂಡ ನೀವು ಅಲ್ಲಿನ ಪತ್ರಿಕಾ ವಿತರಕರಿಗೆ ವಿತರಣೆ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಬುದ್ಧಿಗಳಲ್ಲಿ. ಮತ್ತೆ ಆ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಹುತೇಕ ಯುವಕರು ಇರೋದ್ರಿಂದ ನಾನು ಮಾತು ಹೇಳ್ತೀನಿ. ನಾನು ಕೂಡ ಈ ಉದ್ಯೋಗಕ್ಕೆ ಬಂದಾಗ ನಾನು ಕ್ಯಾಮರಾಮನ್ ಆಗಿ ಬಂದಿದ್ದು. ಇಪ್ಪತ್ತು ವರ್ಷದ ಹಿಂದೆ ನಾನು ಈ ಉದ್ಯೋಗಕ್ಕೆ ಬಂದಿದ್ದು. ಬಟ್ ಇವತ್ತು ನನ್ನನ್ನು ಗುರುತಿಸಿ ಒಬ್ಬ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಕರ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಿಮಗೂ ಕೂಡ ಹೆಂಗಾರ ಒಂದು ಒಂದು ಸ್ಫೂರ್ತಿಯಾಗಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಅಬ್ದುಲ್ ಕಲಾಂ ಬಗ್ಗೆ ಮಾತಾಡಿದ್ರು ಗುರುಗಳು ಅವಾಗಲೇ. ಹಾಗೆ ಒಂದು ಕನಸನ್ನು ಇಟ್ಕೊಳ್ಳಿ, ನೀವೆಲ್ರಿಗೂ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ತಾಲೂಕಿನಿಂದ ಸ್ವಾಮೀಜಿಯವರ ಮಾಡಿರುವಂತ ಸೇವಾ ಕಾರ್ಯ ಮತ್ತೆ ಅವರ ಒಂದು ಆ, ಪತ್ರಕರ್ತರ ಜೊತೆ ಇರುವಂತ ಸಂಬಂಧದಲ್ಲಿ ನಾವು ನಮ್ಮ ಆ, ನಿಕಟಪೂರ್ವ ಅಧ್ಯಕ್ಷ ಇಲ್ಲೇ ಇದ್ದಾರೆ ಜಿ ಪುರುಷೋತ್ತಮ್ ಅವರು. ನಮ್ಮ ಜಿಲ್ಲಾ ಸಂಘ ಕೂತ್ಕೊಂಡು ಸಭೆಯಲ್ಲಿ ಒಂದು ಸಮಾಜ ಸೇವೆ ಮಾಡುವಂತವ್ರಿಗೆ ಒಂದು ಸಮಾಜ ಸೇವಾ ರತ್ನ ಪ್ರಶಸ್ತಿನ ಮಾಡ್ಬೇಕು ಅಂತ ಒಂದು ನಿರ್ಧಾರ ಆಗ್ತದೆ. ಯಾರಿಗೆ ಕೊಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ಸುಮಾರು ಚರ್ಚೆಗಳಾದಾಗ ಆ ಬಂದಂತ ಏಕೈಕ ಹೆಸರು ನಮ್ಮ ಜಪಾನಂದ ಸ್ವಾಮೀಜಿ.
ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾನು ಪತ್ರಿಕೆ ಹಾಕ್ತಾ ಇದ್ದೆ. ಪತ್ರಿಕೆ ಹಾಕೋದು ಕಷ್ಟ ಏನಿರೋದು ಅಂತ ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಚಳಿ ಒಳಗೆ ನಮ್ಮ ಕಾಲದಲ್ಲಿ ಒಂದು ಸ್ವೆಟರ್ ಸಮೇತ ಇಲ್ಲದಂಥ ಕಾಲದಲ್ಲಿ ನಾವು ಪತ್ರಿಕೆ ಹಾಕ್ತಿದ್ದೆ. ಇಂಥ ಪತ್ರಿಕಾ ವಿತರಕರನ್ನ ಗುರುತಿಸಿ ಅವರ ಕಷ್ಟಗಳನ್ನು ಅರಿತು ನಮ್ಮ ಸ್ವಾಮೀಜಿಗಳು ಪತ್ರಿಕಾ ವಿತರಕರಿಗೆ ಜರ್ಕಿನ್ ಕೊಡ್ತಿರೋದು ತುಂಬ ಸಂತೋಷ ತಂದಿದೆ. ಈಗ ನಮ್ಮ ಪತ್ರಿಕಾ ವಿತರಕ ಹುಡುಗರು ಯಾವತ್ತೂ ತಾವು ಮಾಡೋ ಕೆಲಸ ಕೀಳರ್ಮೆ ಅಂತ ಭಾವಿಸ್ಲೇಬೇಡಿ. ನೀವು ಯಾವತ್ತೂ ನ ನಮ್ಮ ಅಬ್ದುಲ್ ಕಲಾಂ ಅವ್ರನ್ನ ಮಾಡಲಾಗಿ ತಗೊಳ್ರಿ. ಪೇಪರ್ ಹಾಕಿ ಅವರು ಭಾರತದ ಪ್ರಧಾ ರಾಷ್ಟ್ರಪತಿಗಳಾದರು. ಈ ರೀತಿ ಪತ್ರಿಕೆ ಹಾಕ ಹುಡುಗರು ಯಾವತ್ತೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದು ನಾನು ಬಹಳ ಜನಗಳು ನೋಡಿದ್ದೀನಿ. ಪತ್ರಿಕೆ ಹಾಕಿರೋಂಥ ಹುಡುಗರು ಯಾವತ್ತೂ ಕೆಟ್ಟೋಗಿಲ್ಲ, ಯಾವತ್ತೂ ಅವರು ಬ್ಯಾಡ್ ಹ್ಯಾಬಿಟ್ ಕಲ್ತಿಲ್ಲ. ಅವ್ರು ಯಾವತ್ತೂ ಕಷ್ಟದಲ್ಲಿ ಬಂದು ಒಳ್ಳೆ ಉನ್ನತ ಹುದ್ದೆ ತಗೊಳ್ತಾರೆ.
ಪಾವಗಡದ ಜಪಾನಂದ ಸ್ವಾಮೀಜಿಗಳು ನಮಗೆ ಹಿಂದೆ ಸಂಕಷ್ಟ ಇದ್ದಾಗ ಏನು ಅದ್ಭುತ ಅದು. ಇವತ್ತು ಚಳಿನಲ್ಲಿ ನಮ್ಗೆ ಗೊತ್ತಿದೆ, ತುಂಬಾ ಚಳಿ ಇತ್ತು ಈ ವರ್ಷ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚಳಿ ಸ್ಟಾರ್ಟ್ ಆಯ್ತು. ಏನಂದ್ರೆ ಎಲ್ಲಾ ಸಮುದಾಯನೂ ಗುರುತಿಸೋದು, ಅದೊಂದು ಮಾತೃ ಹೃದಯ ಇದ್ದಂಗೆ ಸ್ವಾಮೀಜಿಗಳದ್ದು ಎಲ್ಲ.
ಎಷ್ಟು ಸರಳ ಅಂದ್ರೆ ಸ್ವಾಮೀಜಿಗಳು ಎಲ್ಲೋ ಒಂದು ದೊಡ್ಡ ಚೇರ್ನಾಗೆಲ್ಲೋ ಕೂತವ್ರೆ ಅಂತ ಹುಡ್ಕಾಡ್ಕೊಂಡ್ ಬಂದ್ವಿ ನಾವು, ಅಲ್ಲೆಲ್ಲೋ ಇರ್ಬೇಕು, ಆ ರೂಮಲ್ಲಿ ಇರ್ಬೇಕು. ಅವ್ರು ಎಲ್ಲಿ ಅಂದ್ರೆ ಚೀಟಿ ಕೊಡ್ತೀವಲ್ಲ ಎಂಟ್ರೆನ್ಸ್ ಅಲ್ವಾ, ಮೊದ್ಲು ಚೀಟಿ ಎಂಟ್ರೆನ್ಸ್ ಕೊಡ್ತಾರಲ್ಲ, ನಿಜವಾಗ್ಲೂ ಅಲ್ಲಿ ಕೂತಿದ್ರು ಸ್ವಾಮಿ, ಚೀಟಿ ಬರೆದು ಕೊಡ್ತಾ ಇದ್ರು ನಿಂತ್ಕೊಂಡು. ನಂಗೆ ಆಶ್ಚರ್ಯ ಆಗ್ಬಿಡ್ತು. ನಾವು ಸ್ವಾಮೀಜಿಗಳು ಸಾಕಷ್ಟು ಜನ ನೋಡಿದ್ವಿ, ಮಾತಾಡ್ಸೋದು ಕಷ್ಟ, ಒಳಗೆ ಹೊರಗೆ ಯಾರೋ ಒಬ್ರು ಇರ್ತಾನೆ, ಒಂದ್ ಐದು ನಿಮಿಷ ಇರು, ಯಾರೋ ಇದಾರೆ ಅಂತಾನೆ, ಇಲ್ಲ ಪ್ಲಾಸ್ಟಿಕ್ ಚೇರ್ ಇಂದ ಚೇರ್, ಪ್ಲಾಸ್ಟಿಕ್ ಚೇರ್ನಲ್ಲಿ ಸ್ವಾಮೀಜಿ ಚೀಟಿ ಹಾಕ್ತಾರೆ.